ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿ ನಮಸ್ಕಾರ. ಎಲ್ಲಿಂದ ಬಂದಿರೋದು?
ಮಹಾಲಿಂಗಪುರ.
ಆ
ಮಹಾಲಿಂಗಪುರ ರೀ.
ಮಹಾಲಿಂಗಪುರ.
ಹಾಂ ರೀ.
ಮಹಾಲಿಂಗಪುರದಿಂದ ಬಂದಿದ್ದೀರಾ. ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಲ್ಲಿಂದ ಇಲ್ಲಿವರೆಗೂ?
ಹಾಂ, 400 ಕಿಲೋಮೀಟ್ರ್ ಆಗುತ್ತೆ.
400 ಕಿಲೋಮೀಟ್ರು. ಯಾಕೆ ಸ್ವಾಮಿ ಅಷ್ಟು ದೂರದಿಂದ ಇಲ್ಲಿವರೆಗೂ ಬಂದಿದ್ದೀರಾ?
ನಾ ನಿಮ್ಮ ದರ್ಶನಕ್ಕಾಗಿ ಬಂದಿದ್ದೇವೆ ರೀ.
ಓ, ನಿಮಗೆ ಮಕ್ಕಳಾಗಿದ್ದಿಲ್ಲ, 10 ವರ್ಷ ಮಕ್ಕಳಾಗಿದ್ದಿಲ್ಲ. ಇವಾಗ 7ನೇ ತಿಂಗಳ ನಿಮ್ಮ ಶ್ರೀಮತಿಯವರು ಅನುಗ್ರಹ ಮಾಡಿದ್ದಾರೆ ರಾಯರು.
7ನೇ ತಿಂಗಳು. ಹೌದು ರೀ, 7ನೇ ತಿಂಗಳು ಅನುಗ್ರಹ ಆಗಿದೆ ರೀ.
ಓಹೋ, ಗಂಡು ಮಗು ಬಿಡಿ ಈ ಸಲ. ಹಾಂ ನೋಡಿ, ರಾಯರೇ ನಿಮ್ಮ ಕೈಯಲ್ಲಿ ಬಂದ್ಬಿಟ್ಟಿದ್ದಾರೆ ಇವಾಗ.
ಹಾಂ ರೀ, ರಾಯರ.
ಒಳ್ಳೇದಾಗಲಿ. ನಮಸ್ಕಾರಮ್ಮ. ನಮಸ್ಕಾರ. ನೀವು ಹಿಂದಿನಾ? Okay okay. Kannada आप कैसे हो?
अच्छे।
अच्छे हो?
परभणी से आए।
किधर से आया?
परभणी।
अच्छा, ओके. आपको?
बेनकनळी।
अच्छा, आपको ಬೆನಕಲ್ಲಿ. ಅಚ್ಚಾ, ನೀವೆಲ್ಲಿಂದ ಸ್ವಾಮಿ?
ಬೀದರ್ ಸ್ವಾಮಿ, ಬೀದರ್ ಡಿಸ್ಟಿಕ್ನಲ್ಲಿ ಬೆಣಗಳ್ಳಿ ಅಂತ ಹಳ್ಳಿ ಇದೆ.
ಬೀದರ್ ಡಿಸ್ಟಿಕ್ಕು?
ಬೀದರ್ ಡಿಸ್ಟಿಕ್ನಲ್ಲಿ ಬೆಣಕಳ್ಳಿ ಅಂತ ಹಳ್ಳಿ ಇದೆ, ಗ್ರಾಮಸ್ಥ ಇದೆ, ಅಲ್ಲಿಂದ ಬಂದು.
ಹಳ್ಳಿ, ಹಾಂ ಹಾಂ, ಅಲ್ಲಿಂದ ಬಂದಿದ್ದೀರಾ. ಓಕೆ, ಒಳ್ಳೇದಾಗಲಿ. ಸ್ವಾಮಿ ನೀವು?
ಬೆನಕನಹಳ್ಳಿ.
ಬೆನಕಳ್ಳಿಯಿಂದ. ಸ್ವಾಮಿ ನೀವು?
ಬೆನಕನಹಳ್ಳಿದಿಂದ.
ಬೆನಕಳ್ಳಿಯಿಂದ. ಸ್ವಾಮಿ ನಮಸ್ಕಾರ.
ನಮ್ಮದು ನಮಸ್ಕಾರ.
ನೀವು?
ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ನಮ್ಮೂರು ಹತ್ರಗ ರೀ.
ಬಿಜಾಪುರ.
ಬಿಜಾಪುರ ಡಿಸ್ಟಿಕ್, ಇಂಡಿ ತಾಲೂಕು, ನಮ್ಮೂರು ಹತ್ರಗ.
ಹಾಂ ಹಾಂ, ಹತ್ತರ್ಗ, ಅಲ್ಲಿಂದ ಬಂದಿದ್ದೀರಾ.
ಅಲ್ಲಿಂದ ಬಂದ್ವಿ.
ಅಲ್ಲಿಂದ ಇಲ್ಲಿಗೆ ಹೆಂಗೆ ಬಂದಿರ? ಹೌದು,
ನಾವು ತಮ್ಮದು ನಂಬರ ಇದರಲ್ಲಿ ಇದು ಹಾಕ್ಕೊಂಡು ಬಂದೆವು.
ಅಲ್ಲ, ನಾನು ಇಲ್ಲಿದ್ದೀನಂತ ನಿಮ್ಗೆ ಟ್ರ್ಯಾಕ್ ಅಂದರೆ ನಾನು ಇಲ್ಲಿದ್ದೀನಂತ ನಿಮ್ಗೆ ಹೇಳಿರಲಿಲ್ಲ, ಹೌದಲ್ಲ? ನೀವು ಅಂದರೆ ನಾನು ಇಲ್ಲಿ ಬಂದು ಈ ವಿಡಿಯೋದಲ್ಲಿ ಈ ದೇವಸ್ಥಾನದಲ್ಲಿ ಇದ್ದೀನಿ ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳಿಲ್ಲ. ಆದರೆ ಹಿಂಗೆ ಹೆಂಗೆ ಕಂಡು ಹಿಡಿದು ಬಂದಿರಿ ಅಂತ ನಾನು.
ರಾಯರ ಅನುಗ್ರಹ ನಮ್ಗೆ ತಮಗೆ ಭೇಟಿ ಆಗ್ಬೇಕನ್ನೋದು ಒಂದು ಇದಾಯಿತು, ತಮ್ಮಲ್ಲಿ ಬಂದೆವು.
ಹಾಂ ಹಾಂ, ಓಕೆ ಓಕೆ, ಒಳ್ಳೇದಾಗಲಿ. ಅಮ್ಮ ತಾಯಿ, ನೀವು ನಿಮ್ಮ ಶ್ರೀಮತಿಯವರಾ?
ಹಾಂ ರೀ, ನಮ್ದು.
ಓಹೋ, ಒಳ್ಳೇದಾಗಲಿ ಅಮ್ಮ. ನೀವೆಲ್ಲಿಂದಮ್ಮ? ಹಾಂ, ಯತ್ತಾಪುರದಿಂದ. ಸ್ವಾಮಿ ನೀವು? ಓಹೋ, ಮಾಲಿಂಗ್ಪುರದಿಂದ. ನಿಮ್ಮ ತಂದೆಯವ್ರಿಗೆ ಹಾರ್ಟ್ ಪೇಷಂಟು ಇದ್ದರು, ಅದು ಹುಷಾರಾಯಿತು ಅಂತ ಹೇಳಿದ್ರಿ, ಫೋನ್ ಮಾಡಿದ್ರಿ, ಹುಷಾರಾಯ್ತಲ್ಲ? ನೋಡಿ, ರಾಯರ ಅನುಗ್ರಹ ಹೆಂಗೆ ಶ್ರೇಷ್ಠ ಅದ್ಭುತವಾಗಿದೆ, ಹೌದಲ್ವಾ? ಓಹೋ, ನಿಮ್ಮ ಕೈಯಲ್ಲೂ ರಾಯರು. <laughs> ಒಳ್ಳೇದಾಗಲಿ. ಹಾಂ, ರಾಯರಿದ್ದಾರೆ, ಚಿಂತೆ ಮಾಡಿ. ನೀವೆಲ್ಲಿಂದ ಸ್ವಾಮಿ?
ನಾವು ಬಿಜಾಪುರ ಡಿಸ್ಟಿಕ್ ಇಂಡಿ ತಾಲೂಕಿನಿಂದ ಬಂದ್ವಿ.
ಬಿಜಾಪುರ ಡಿಸ್ಟಿಕ್ಕು ಇಂಡಿ ತಾಲೂಕಿಂದ ಬಂದಿದ್ದೀರಾ. ಎಲ್ಲರಿಗೂ ಒಳ್ಳೇದಾಗಲಿ ರಾಯರ ಅನುಗ್ರಹದಿಂದ.
ಎಲ್ಲ ರಾಯರ ಅನುಗ್ರಹ ನಮ್ಗೆ.
ಅಲ್ಲ, ಅಲ್ಲಿಂದ ಇಲ್ಲಿವರೆಗೂ ಹುಡ್ಕೊಂಡು ಬಂದಿದ್ದೀರಲ್ಲ, ಅದು ನನಗೆ ಭಾಳ ಖುಷಿ ಆಯಿತು. ಒಳ್ಳೇದಾಗಲಿ. ನೀವೇನು ಅಂದುಕೊಂಡು ಇವತ್ತು ನನ್ನನ್ನು ಹುಡುಕೊಂಡು ಬಂದಿದ್ದೀರಾ? ಈ ಅಮ್ಮನ ಹೆಸರು, ಅಮ್ಮನ ದೇವಿ ಹೆಸರು? ಆ
महिषासुरमर्दिनी।
ಮಹಿಷ ಸುಮರ್ದಿನಿ, ಅಂಬಾಭವಾನಿ ಅಲ್ಲ?
मर्दिनी।
ಅಂಬಾಭವಾನಿ, ಅಂಬಾಭವಾನಿ. ಈ ಅಮ್ಮನ ದೇವಸ್ಥಾನದಲ್ಲಿ ನಾನಿದ್ದೆ. ಎಲ್ಲ ಈ ನನ್ನ ತಾಯಿಂದಿರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಂದಿರು, ನನ್ನ ತಾಯಿಂದಿರು ಎಲ್ಲರೂ ಹುಡುಕೊಂಡು ಬಂದಿದ್ದಾರೆ. ಇವ್ರು ಏನು ಅಂದುಕೊಂಡು ಇವತ್ತು ಇಲ್ಲಿವರೆಗೂ ಬಂದಿದ್ದಾರೆ. ಇವರೆಲ್ಲರಿಗೂ ಅನುಗ್ರಹ ಆಗಬೇಕು ಅಂತ ನಾನು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನಿಮಗೆ 10 ವರ್ಷ ಆಯಿತು ಮಕ್ಕಳಾಗಿ, ಇದು ಮಕ್ಕಳಾಗಿಲ್ಲಲ್ಲ, ಮದುವೆ ಆಗಿ 10 ವರ್ಷ ಆಯಿತು, ಸಂತಾನ ಭಾಗ್ಯ ಆಗಿಲ್ಲ ಅಂತಂದು ಹೇಳಿದ್ದೀರಾ.
ಆಗಿಲ್ಲ ಆಗಿಲ್ಲ.
ನೆಕ್ಸ್ಟು ನೆನಪಿಟ್ಕೊಳ್ಳಿ, 9 ವಾರದಲ್ಲಿ ಇವತ್ತು ಗುರು ರಾಘವೇಂದ್ರ ಸ್ವಾಮಿಯವರು ಏನು ನಿಮ್ಮ ಇದರಲ್ಲಿ ಬಂದಿದ್ದಾರೆ ನೋಡಿ, ನಿಮ್ಮ ಕೈಯಲ್ಲಿ ಇದ್ದಾರಲ್ಲ, ರಾಯರು ನಿಮ್ಮ ಕೈಯಲ್ಲಿ ಬಂದಿದ್ದಾರೆ.
ಹೌದು.
ಇವಾಗ ನಿಮಗೆ 100% ಹೇಳ್ತಾ ಇದ್ದೀನಿ, ಇದು ಗ್ಯಾರಂಟಿ ನಾನು ಕೊಡ್ತಾ ಇದ್ದೀನಿ, ನಿಮಗೆ ಗಂಡು ಮಗುನೇ ಆಗುತ್ತೆ. ಈ ಸಲ 9 ವಾರ ನಾನು ಹೇಳ್ಕೊಟ್ಟಂಥ ವ್ರತದಲ್ಲಿ ನೀವು ಪೂಜೆ ಮಾಡಬೇಕು, ಆಯಿತಾ? ನೆಕ್ಸ್ಟ್ 6 ಒಳಗಡೆ ಹೆಸರು ಇಡಬೇಕು ನೀವು ಗಂಡು ಮಗು ಆದಮೇಲೆ. ಕರೆ ಮಾಡ್ತೀರಾ ನೀವು ನನಗೆ, ಆಯಿತಾ? ನೀವು ಮಾಡೇ ಮಾಡ್ತೀರಾ. ನಾನು ಲೈನ್ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಒಳ್ಳೇದಾಗಲಿ. ನಾನು ನಿಮ್ಮೊಟ್ಟಿಗೆ ಬರಲ್ಲ ಇವಾಗ. ಎಲ್ಲರಿಗೂ ಒಳ್ಳೇದಾಗಲಿ. ಇವ್ರು ಏನು ಅಂದುಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ ಅವರೆಲ್ಲರಿಗೂ ಯಶಸ್ವಿ ಆಗಲಿ ಅಂತ ಹೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ಯಾಕಂದರೆ ಸುಮಾರು ದೂರದಿಂದ ಬಂದಿದ್ದಾರೆ, 400 ಕಿಲೋಮೀಟ್ರ್ 500 ಕಿಲೋಮೀಟ್ರ್ ದೂರದಲ್ಲಿ ಬಂದಿದ್ದಾರೆ. ಅವ್ರಿಗೆ ಒಬ್ಬರಿಗೆ ಎಷ್ಟೋ ಜನರಿಗೆ ಸಂತಾನ ಭಾಗ್ಯ ಆಗಿಲ್ಲ, ಅವ್ರಿಗೆ ಅನುಗ್ರಹ ಆಗಬೇಕು ಅಂತ ಹೇಳಿ ಮನಃಶಾಂತಿ ನೆಮ್ಮದಿ ಕೊಟ್ಟು ಎಲ್ಲ ನನ್ನ ತಾಯಿಂದರಿಗೆ ಕಾಪಾಡಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ಇವತ್ತು ನಾನು ಶಿವದೇವರ ಹತ್ರ ಹೋಗ್ತಾ ಇದ್ದೀನಿ. ಆದಷ್ಟು ಬೇಗ ನಿಮ್ಮೆಲ್ಲರಿಗೂ ಒಳ್ಳೇದಾದ ಮೇಲೆ ನನಗೆ ಕರೆ ಮುಖಾಂತರ ತಿಳಿಸ್ಬೇಕು ನೀವು, ಆಯಿತಾ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನೋಡಿ, ಎಲ್ಲರೂ ಇದ್ದೀರಾ?
ಹಾಂ.
ಹತ್ರ ಬನ್ನಿ ಇನ್ನೊಂದು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಇದು ಯಾವ ಊರು? ಬೆನಕನಹಳ್ಳಿ. ಬೆನಕನಹಳ್ಳಿಯಲ್ಲಿ ಇದ್ದೀವಿ, ಭವಾನಿ ಗುಡಿಯಲ್ಲಿ. ಇವತ್ತು ನಿನ್ನೆ ವಸ್ತಿ ಮಾಡಿದ್ವಿ. ಇವತ್ತು ಎಷ್ಟೋ ಜನಗಳು ಬರ್ತಾ ಇದ್ರು. ಎಲ್ರಿಗೂ ಅನುಗ್ರಹ ಆಗಲಿ ಅಂತೇಳಿ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದು ನಾನು ಕೇಳ್ತಾ ಇದ್ದೀನಿ. ನೀವೇನು ಅಂದುಕೊಂಡಿದ್ದೀರಾ, ಈ ಸಲ ಮನೆ ಆಗಬೇಕು ಅಂದ್ಕೊಂಡಿದ್ದೀರಾ, ನಿಮ್ಮ ಮನೆ ಆಗುತ್ತೆ. ನಿಮ್ಮ ಮನೆಗೆ ನಮ್ಗೆ ಗೃಹ ಪ್ರವೇಶಕ್ಕೆ ಕರಿತೀರಾ. ಯಾಕಂದರೆ ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದಿದ್ದೀರಾ, ಅವ್ರು ಯಾವತ್ತೂ ನಿಮಗೆ ಮೋಸ ಮಾಡುವುದಿಲ್ಲ. ಖಂಡಿತ ನಿಮ್ಮ ಮಕ್ಕಳಿಗೆಲ್ಲ ಎಜುಕೇಷನ್ನು ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದು. ನೀವು ಯಾವ ಊರವ್ರು ಸ್ವಾಮಿ? ಮಾಲಿಂಗ್ಪುರದಿಂದ ಬಂದಿದ್ದೀರಾ. ಖಂಡಿತ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವೇನು ಅಂದುಕೊಂಡಿದ್ದೀರಾ ಸ್ವಾಮಿ, ಎಲ್ಲ ಯಶಸ್ವಿಯಾಗಲಿ. ಖಂಡಿತ ಒಳ್ಳೇದಾಗ್ಲಿ ತಾಯಿ. ಆಮ ಬರ್ತೀವಮ್ಮ. ಆಯ್ತು, ಬರ್ನಾ? ಆಯ್ತು, ಹುಷಾರು. ಆಫ್ ಮಾಡಿ.